ವಯಸ್ಸಾಗೆ ತಂತ ಒಡರಿ ನೋಡೋನು ಕಟುಕರಿಗೆ. ಇನ್ನ ನಮಗಾಗಿ ಜೀವ ಮಾಡ್ಯಾನ ಸಣ್ಣ, ಇದ್ದಾಗ ದುಡಿದು ಸತ್ತ ಮ್ಯಾಲ ದುಡಿದು ಆ ಶಿವಗ ಬೇಡತಾನ ತಾನ. ತಿಳಿಯದ ನನ್ನ ಮಾಲಕ ಅರಿಯದ ಮುದ್ದ, ಹೇ ಶಿವನೇ ಕ್ಷಮ ಮಾಡು ಅವರನ್ನ.
ಇಲ್ಲ.
ಬಸವಣ್ಣ ದುಡದಂತ ಅಣ್ಣ ಕುಂತ ತಿಂತೇರಿ ಸರ್ವ ಜನ. ಅವ ದುಡದಂತ ಅನ್ನ ಕುಂತ ತಿಂತೇವ್ರಿ ಸರ್ವ ಜನ, ಕುಂತ ತಿಂತೇವ್ರಿ ಸರ್ವ ಜನ. ಅವಾಗ ಮಾಡ್ತೇವ್ರಿ ಮೋಸತನ, ಕುಂತ ತಿಂತೇವ್ರಿ ಸರ್ವ ಜನ, ಅವಾಗ ಮಾಡ್ತೇವ್ರಿ ಮೋಸತನ. ಬಸವಣ್ಣ ದುಡದಂತ ಅನ್ನ ಕುಂತ ತಿಂತೇವ್ರಿ ಸರ್ವ ಜನ. ಬಸವಣ್ಣ ದುಡದಂತ ಅನ್ನ ಕುಂತ ತಿಂತೇವ್ರಿ ಸರ್ವ ಜನ, ಕುಂತ ತಿಂತೇವ್ರಿ ಸರ್ವ ಜನ, ಅವಾಗ ಮಾಡ್ತೇವ್ರಿ ಮೋಸತನ. ಕುಂತ ತಿಂತೇವ್ರಿ ಸರ್ವ ಜನ, ಅವಾಗ ಮಾಡ್ತೇವ್ರಿ ಮೋಸತನ. ಸಂಗೋಣ, ನಾ ಭಜನಿ ನಿನ್ ಜೊತೆ ಮಾಡಿದ್ದ ಐದು ಪಾಯಿಂಟು ಅಲ್ಲಿದ ಅಂದಿನಿ, ಹೌದಿಲ್ಲಣ್ಣ? ಒಪ್ಕೋತೇನೆ. ದಿನಾ ಭಜನಿ ಮಾಡುವಂಗ ಅಪರೂಪಕ್ಕೆ ಭಜನೆ ಮಾಡುವಂಗ ಬಹಳ ವ್ಯತ್ಯಾಸ ಐತಿ. ಒಂದು ದಿನ ಖಾಲಿ.
ಇಲ್ಲ ಸಹೋದರ. ಇತ್ತಾಗ ಮದ್ವಿ ಸೀಸನ್ ಹಗಲಿನೂ ಮಾಡ್ತೇವಿ, ಇತ್ತಾಗ ಜಾತ್ರೆ ಸೀಸನ್ ನೈಟನು ಮಾಡ್ತೇವೆ ನಾವು ಕಾರ್ಯಕ್ರಮ. ಕಂಟಿನ್ಯೂ ಕಾರ್ಯಕ್ರಮ ಅದ. ನಾನು ನಿನ್ ರಾತ್ರಿನೂ ಹನ್ನೆರಡು ಒಂದ್ ಗಂಟೆಗೆ ಬಂದೆ ನಾವು ಫಂಕ್ಷನ್ ಮುಗಿಸ್ಕೊಂಡು. ಮತ್ತೀಗ ನಾಳೆ ಬೆಳಿಗ್ಗೆ ಅಂದ್ರೆ ಗಜೇಂದ್ರ ಗಡಕ್ ಹೋಗ್ಬೇಕು ನಾ. ಕಂಟಿನ್ಯೂ ಫಂಕ್ಷನ್ ಅದ ನಾನು. ಆ ಫಂಕ್ಷನ್ ಒಳಗ ಭಜನಾ ಮಾಡೋದು ಅಪರೂಪ ಆಗ್ಬಿಟ್ಟತ್. ನಾನು ಕಾರ್ಯಕ್ರಮ ಹಿಡಿದೇ ಇಲ್ಲ. ನಾನು ಆಕ್ಚುಲಿ ಭಜನಾನ ಹಿಡಿದ್ ಬಿಟ್ಟೆ. ನಾ ಅವತ್ತು ಅನ್ನಾರ ಎಳೆ ಕೊಡಕ್ ಬಂದಾಗ ಸತ್ಯ ಅದನ್ನ ಹೇಳಿನ, ಭಜನಾ ಹಿಡಿದ ಕಡಿಮೆ ಮನೆ. ಯಾಕಂದ್ರ ಒಂದು ಭಜನಾನ ಇಲ್ಲಿ ಮಾಡಕ್ ಬರೋಳಗ ನಮ್ದ ಬಾಳ ಲಾಸ್ ಆಗಿರ್ತೈತಿ, ಕಾರ್ಯಕ್ರಮ ಬಾಳ ಬುಕ್ ಆಗಿರ್ತಾವ. ಹಂಗಾಗಿ ಯಾವಾಗ್ಲೂ ಹಿಡ್ಕೊಂಡಿಲ್ಲ. ಆ ಅಣ್ಣಾರ್ ಬಂದ್ ಕೊಟ್ಟು ಹೋದ್ಮ್ಯಾಗ ಏಳೆಂಟು ಎಳೆ ಬಂದ್ರು ಯಾವಾಗ್ಲೂ ಹಿಡಿದಿಲ್ಲ ನಾನು. ಹಂಗಾಗಿ ಇದೊಂದಷ್ಟೇ ಹಿಡ್ಕೊಂಡಿರೋದು. ಕೇಳ. ಒಳ ಒಳ ವಯಸ್ಸಿನಾಗ ಲಕ್ಷ ಕೊಟ್ಟ ತಾರಿಯವನ, ಒಳ ಒಳ ವಯಸ್ಸಿನಾಗ ಲಕ್ಷ ಕೊಟ್ಟ ತಾರಿಯವನ, ಮನಿಯ ಮಗನಂಗ ಮಾಡತಾರ ಜೋಪಾನ, ಮನಿಯ ಮಗನಂಗ ಮಾಡತಾರ ಜೋಪಾನ. ಬಾಯಿಲ್ಲದ ಬಸವನಗ ಮಾಡಬ್ಯಾಡರಿ ಮೋಸತನ, ಬಾಯಿಲ್ಲದ ಬಸವನಗ ಮಾಡಬ್ಯಾಡರಿ ಮೋಸತನ, ಮಾಡಬ್ಯಾಡರಿ ಮೋಸತನ, ಕೈ ಮುಗದ ಹೇಳುವೆ ನಾನು. ಮಾಡಬ್ಯಾಡರಿ ಮೋಸತನ, ನಿಮಗ ಕೈ ಮುಗದ ಹೇಳುವೆ ನಾನ.